ಹಾಗೂ ನಾವು ಈ ಅಧಿಕಾರಕ್ಕೆ ಬಂದ ನಂತರ, ಅಧಿಕಾರ ವಹಿಸಿಕೊಂಡ ಮೇಲೆ, ಮಾನ್ಯ ಸದಸ್ಯರುಗಳು, ನಾವು ಅಧಿಕಾರ ವಹಿಸಿಕೊಂಡ ಮೇಲೆ ವೈದ್ಯಕೀಯ ಸಾಲವನ್ನು ಸುಮಾರು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರಕ್ಕೆ ಹೆಚ್ಚಿರ್ತೇವೆ. ಈ ಇಪ್ಪತ್ತು ಸಾವಿರಕ್ಕೆ ಹೆಚ್ಚಿದ ಸ- ಇದನ್ನು ನೂರ ಹತ್ತು ಸದಸ್ಯರು ಸಹ ಅನು ಪಡೆದಿರ್ತಾರೆ. ಇದರಿಂದ ಇಪ್ಪತ್ತೆರಡು ಲಕ್ಷ ಅ- ಅನು ಆ, ವೈದ್ಯಕೀಯ ಸಾಲವನ್ನು ಪಡೆದಿರ್ತಾರೆ. ಈ ಹಿಂದೆ ಇದ್ದಂಥ ಬರೀ ನೌಕರರಿಗಿದ್ದಂಥ ಸದಸ್ಯರಿಗಿದ್ದಂಥ ಮಾತ್ರವಲ್ಲ ಇದು, ನಾವು ಅವರ ಕುಟುಂಬಸ್ಥರಿಗೂ ಸಹ ವಿಸ್ತರಿಸಿರ್ತೇವೆ. ಅವರ ಅ, ತಂದೆ ಇರ್ಬೋದು, ತಾಯಿ ಇರ್ಬೋದು, ಮಕ್ಕಳಿರ್ಬೋದು, ಎಲ್ಲರಿಗೂ ಏನು ಈಗ ಹತ್ತು ಸಾವಿರ ಇರೋದು ಇಪ್ಪತ್ತು ಸಾವಿರನ ಕುಟುಂಬ ಸಮೇತ ಅವರೆಲ್ಲರಿಗೂ ಸಹ ವಿಸ್ತರಿಸುತ್ತೇವೆ. ಆಗ ವೈಯಕ್ತಿಕ ಸಾಲವನ್ನು ಏನು ಮೊದಲೇ ನಾವು ಚಾರ್ಜ್ ತಗೊಂತ ಟೈಮಲ್ಲಿ ಐವತ್ತು ಸಾವಿರ ಇದ್ದದನ್ನು ಸ್ಟಾರ್ಟಿಂಗ್ ಮೀಟಿಂಗ್ ಮೀಟಿಂಗ್ನಲ್ಲಿ ಒಂದು ಲಕ್ಷಕ್ಕೆ ಹೆಚ್ಚಿಸ್ತೇವೆ. ಈ ಒಂದು ಲಕ್ಷಕ್ಕೆ ಹೆಚ್ಚಿದ್ದನ್ನು ಎಪ್ಪತ್ತೆಂಟು ಸದಸ್ಯರು ಸಹ ಇದನ್ನು ಸ- ಸ- ಸದುಪಯೋಗ ಪಡೆದಿರ್ತಾರೆ. ಸುಮಾರು ಎಪ್ಪತ್ತು.
ಎಪ್ಪತ್ತೆಂಟು ಲಕ್ಷವನ್ನು ಈ ಎಪ್ಪತ್ತೆಂಟು ಜನ ಸದುಪಯೋಗ ಪಡೆದಿರ್ತಾರೆ. ಹಾಗೂ ಜಂಟಿ ಸಾಲವನ್ನು ಸುಮಾರು ನೂರ ಐವತ್ತೊಂಬತ್ತು ಸದಸ್ಯರು ಸಹಾಯವನ್ನು ಪಡೆದಿರ್ತಾರೆ. ಎರಡು ಕೋಟಿ ಐವತ್ಮೂರು ಲಕ್ಷದ ಐವತ್ತೈದು ಸಾವಿರವನ್ನು ನಾವು ಜಂಟಿ ಸಾಲವನ್ನು ನೀಡಿರ್ತೇವೆ. ಹಾಗೂ ಮದುವೆ ಸಾಲ ಏನು ಈ ಎರಡು ಇಬ್ಬರು ಸದಸ್ಯರು ಪಡೆದಿರ್ತಾರೆ ಐದು ಲಕ್ಷವ. ಹಾಗೆ ಆರ್ ಡಿ ಹಣದ ಮೇಲೆ ಸುಮಾರು ಎಂಟು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಹಣವನ್ನು ಎಪ್ಪತ್ನಾಲ್ಕು ಹದಿಮೂರು ಸದಸ್ಯರು ಪಡೆದಿರ್ತಾರೆ. ಮಾಡಿ ಬರೀ ಈಗ ಏಳನೇ ತಿಂಗಳಿಗೆ ಮುನ್ನೂರ ಐವತ್ತು ಜನ ಮೆಂಬರ್ಶಿಪ್ ಮಾಡೋದಷ್ಟೇ. ಅದೊಂದು ಬಿಟ್ರೆ ವಿನ ಏನು ಅದು ಚೇಂಜ್ ಮಾಡ್ತಕ್ಕಂಥ ಅವಶ್ಯಕತೆ ನಿಮ್ಗೇನಿಲ್ಲ. ಅದರಿಂದ ಮಾಡಿ ಅದರಿಂದ ಲಾಭ ಅಂತ ಇದು ಮಾಡೋದಂತ ಏನಿಲ್ಲ. ಅದೇನೋ ಎಂಪ್ಲಾಯ್ಸ್ಗೆ ಅನುಕೂಲ ಆಗಲಿ, ಏನು ಯಾರೇ ಬಂದು ಮುಖ್ಯವಾಗಿ ಮೆಂಬರ್ಶಿಪ್ ಆಗಲಿ ಅಂತ ಮಾಡ್ತಾ ಇದ್ದೀವಿ ಸ್ನೇಹಿತರೆ, ಅಷ್ಟೇ. ಇಷ್ಟೆಲ್ಲ ಮಾಡಿ ನಮ್ಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ಸ್ನೇಹಿತರು ಹಾಗೂ ನಿಮ್ಮೆಲ್ಲರಿಗೂ. ಆದಮೇಲೆ ಚಾಮರಾಜನಗರ ಮೂಲೆ ಇರ್ಬೋದು, ಮಂಡ್ಯ ಮೂಲೆ ಇರ್ಬೋದು, ಈ ಕಡೆ ಕೆ ನಗರ, ಗುಂಡ್ಲುಪೇಟೆ, ಪಿರಿಯಾಪಟ್ಟಣ ಯಾವುದೇ ಮೂಲೆ ಇರ್ಬೋದು, ಯಾರೇ ಮುಖ್ಯವಾಗಿ ಬಂದು ಸ್ವ ಬರೀ ಸೊಸೈಟಿ ಬಗ್ಗೆ ಅಪ್ಲಿಕೇಶನ್ ಕೇಳಿ ಸಾಕು. ಯಾರೇ ನಮ್ಗೆ ಫೋನ್ ಮಾಡೋದು ಬೇಡ, ಬರೀ ನಾವು ಆಲ್ರೆಡಿ ಹೇಳ್ಬಿಟ್ಟಿದ್ದೀವಿ ಸೊಸೈಟಿಲಿ, ಯಾರೇ ಬಂದರೂ ಮೆಂಬರ್ಶಿಪ್ ಕೇಳಿದ್ವಿ, ಯಾರು ಕೇಳಕೂಡ್ದು ಹೇಳಕೂಡ್ದು, ಅವ್ರ ಬದಲು ಅಪ್ಲಿಕೇಶನ್ ಕೊಟ್ಟು ಮೆಂಬರ್ಶಿಪ್ ಮಾಡ್ಕೊಳ್ಳಿ ಅಂತ. ಈಗ ಸುಮಾರು ಮುನ್ನೂರ ಐವತ್ತು ಜನ ನಾವು ಅಧಿಕಾರ ವಹಿಸ್ಕೊಂಡ್ಮೇಲೆ ಮುನ್ನೂರ ಐವತ್ತು ಜನ ಹೊಸದಾಗಿ ಮೆಂಬರ್ಶಿಪ್ ಪಡೆದ ಪಡೆದುಕೊಂಡಿದ್ದಾರೆ ಸ್ನೇಹಿತರೆ. ಇದೆಲ್ಲ ಮನಗೊಂಡು ನಾವು ಅದರಿಂದ ಇವ್ರು ಹೇಳಿದ್ರು ಈಗ ಯಾವುದೋ ಒಂದು ಕ್ವಶನ್ ಕೇಳಬಾರ್ದು ಅಂತ ಹೇಳಿದ್ರಲ್ಲ, ಈಗ ಯಾಕೆ ಬದಲಾವಣೆ ಮಾಡಿದ್ರೆ ಅಂತ. ಇದು ಒಂದು ಸಂಘ ಏನು ಸೊಸೈಟಿ ಮೀಸಲಾತಿಲ್ಲ. ಆದ್ರಿಂದ ಎಲ್ಲ ನೌಕರರು ನೌಕರರು ಸೇರ್ಕೊಂಡು ಪ್ರತಿಯೊಬ್ಬರು ಅಲ್ಲಿ ಆ ಸೊಸೈಟಿ ಮೀಸಲಾಗಿರೋದ್ರಿಂದ ಇದನ್ನ ನಾವು K S R T C ನೌಕರರ ಪತ್ತಿನ ಸಹಕಾರ ಸಂಘ ಅಂತ ಮಾಡಬೇಕು ಅಂತ ಇದ್ದೀವಿ ವಿನಃ ಇದು ಬೇರೆ ಯಾವುದೇ ಕಾರಣಕ್ಕೂ ಆಗಿಲ್ಲ ಸ್ನೇಹಿತರೆ. ಯಾಕೆಂದ್ರೆ ಇವ್ರ ಹಿಂದೆ ಇವ್ರ ಆಡಳಿತ ಇದ್ದಾಗ ಮುನ್ನೂರು ಇನ್ನೂರ ತೊಂಬತ್ತರಿಂದ ಮುನ್ನೂರು ಜನ ಮೆಂಬರ್ಶಿಪ್ ಅಪ್ಲಿಕೇಶನ್ ಕೊಟ್ಟಿದ್ರು. ಆ ಅಪ್ಲಿಕೇಶನ್ ಟೈಮಲ್ಲಿ ಇವರು ಈ ಸ್ಟಾಫ್ ಅಂಡ್ ವರ್ಕರ್ ಸೊಸೈಟಿ ಅನ್ನೋದು ಏನೈತೆ ಒಂದು ಸಂಘಟನೆ ಸೀಮಿತ ಅಂತ ತಿಳ್ಕೊಂಡು ಇವರು ಕೂಡ್ದವರು ಇಲ್ಲ ಇನ್ನೊಂದವರು ಯಾರು ಅಂತ ಇದ್ರಿಂದ ಮೆಂಬರ್ಶಿಪ್ಪೇ ಕೊಡ್ಲಿಲ್ಲ ಇವರು. ಎಫ್ ಡಿ ಅಂತ ಇವ್ರು ಮಡಿಕೊಂಡಿದ್ರು ಸೊಸೈಟಿಲಿ. ಆ ಎಫ್ ಡಿ ಹಣವನ್ನು ನಾವು ನಮ್ಮ ಸೊಸೈಟಿಲೇ ಹಣ ಮಡಿಕೊಂಡು ಬೇರೆಯವ್ರಿಗೆ ಯಾಕೆ ನಾವು ಬಡ್ಡಿ ಕಟ್ಟಬೇಕು? ನಮ್ಮ ನೌಕರಂತ ಎಂಟು ಪರ್ಸೆಂಟ್ ನಾವು ವಸೂಲಿ ಮಾಡ್ತೀವಿ, ಬೇರೆ ಏಳು ಪರ್ಸೆಂಟ್ ಕೊಡಬೇಕು. ಆದ್ರಿಂದ ಯಾವುದೇ ಕಾರಣಕ್ಕೂ ಇದು ಬೇಡ ಅಂತ ಆರು ಲಕ್ಷವನ್ನು ನಾವು ಅಧಿಕಾರ ವಹಿಸ್ಕೊಂಡ ಮೇಲೆ ವಾಪಸ್ ನೀಡಿರ್ತೇವೆ, ನಮ್ಮ ನೌಕರಿಗೆ ಒಳ್ಳೆಯದಾಗಲಿ ಅಂತ. ಹಾಗೆ ಸದಸ್ಯರಿಗೆ ಮರಣ ಪರಿಹಾರ ನಿಧಿ ಏನ್ ಹಿಂದೆ ಇತ್ತು ಡೆತ್ ಬೆಡ್ ಎರಡೂವರೆ ಲಕ್ಷ, ಅದನ್ನು ನಾವು ಮೂರು ಲಕ್ಷಕ್ಕೆ ಏರಿಸಿರ್ತೇವೆ. ಮೂರು ಲಕ್ಷಕ್ಕೆ ಏರಿಸಿದ್ರೆ ನಾವು ಸುಮಾರು ಈ ಯಾವುದೇ ವಂತಿಗೆ ಜಾಸ್ತಿನೂ ಮಾಡಿ ಒಂದು ರೂಪಾಯಿನೂ ಸಹ ಮಾಡಿರಲಿಲ್ಲ. ಏನು ವರ್ಷಕ್ಕೆ ಏನು ವಂತಿಗೆ ಹಣ ಇತ್ತು ಅಷ್ಟೇ ಹಣ ಇಟ್ಕೊಂಡು ಐವತ್ತು ಸಾವಿರ ಜಾಸ್ತಿ ಮಾಡಿ ಮೂರು ಲಕ್ಷ ರೂಪಾಯಿಗೆ ಏರಿಸಿರ್ತೇವೆ ಸ್ನೇಹಿತರೆ. ಈ ಹಣವನ್ನು ನಾವು ಈ ಏನು ಮರಣ ನಿಧಿ ಪಡೆದಿರುವಂಥ ಕೆಂಪರಾಜು ಚಾಲಕ ಗುಂಡ್ಲುಪೇಟೆ ಡಿಪೋ ಹಾಗೂ ರವಿಕುಮಾರ್ ಎನ್ ಚಾಲಕರು ನಮ್ಮ ಕುವೆಂಪು ಡಿಪೋ ಮಾಜಿ ಅಧ್ಯಕ್ಷರಾದಂಥ ಸಹ ಸದುಪಯೋಗ ಪಡೆದಿರ್ತಾರೆ. ಹಾಗೂ ವೆಂಕಟೇಶ್ ಸಿ ಸ್ವಚ್ಛಗಾರ ಸಾಧಕ ಸಾತಗಳ್ಳಿ, ರಾಜು ವಿ ಪಿ ಚಾಲಕ ಮಪ್ಸೆಲ್ ಡಿಪೋ ಟು, ರೇವಣ್ಣ ಎಂ ಚಾಲಕ ಚಾಲಕ ನಮ್ಮ ಕುವೆಂಪು ನಗರ ಡಿಪೋ. ಹಾಗೂ ಮರಣ ನಿಧಿಯನ್ನು ಎರಡು ವರ್ಷದಿಂದ ಮೂರು ಲಕ್ಷಕ್ಕೆ ಏರಿಸಿದ್ದು ಅದು ಹೇಳಿದ್ದೀನಿ ಈಗಾಗಲೇ, ವಂತಿಗೆ ಜಾಸ್ತಿ ಮಾಡಿರಲಿಲ್ಲ. ನಾವು ಅಧಿಕಾರ ವಹಿಸಿಕೊಂಡ ನಂತರ ಯಾವುದೇ ಭೇದ ಭಾವ ಇಲ್ಲದೆ ಇವರು ಒಂದು ಸಮ ಸಂಘಕ್ಕೆ ಮೀಸ.
ಅದು ಮೂಡಾದಲ್ಲೂ ತಗೋಬೋದು, ಇಲ್ಲಾಂದ್ರೆ ನಮ್ಮದೇ ಯಾವ್ದನ್ನ K S R T C ಜಾಗ ಇದ್ದರೆ ಹೇಳಿ, ನಾನು ಎಂ ಡಿ ಅವರಿಗೆ ಹೇಳಿ ಕೊಡಿಸ್ತೀನಿ ನಿಮಗೆ. ಅದೆಲ್ಲ ಕೊಟ್ಟಿದ್ದಾರೆ.
ಬೆಂಗಳೂರಲ್ಲಿ ನಮ್ಮ ಹೆಡ್ ಆಫೀಸ್ ಪಕ್ಕದಲ್ಲೇ ಕೊಟ್ಟಿದ್ದಾರೆ ಅಲ್ವಾ? ಇಲ್ಲಿ ಯಾವ್ದಾನ ಇದ್ದರೆ ಖಾಲಿ ಇರುತ್ತೆ, ಅಲ್ಲನ್ನ ಖಾಲಿ ಇದ್ದೇ ಇರುತ್ತೆ, ಹುಡುಕ್ಕೊಡಿ. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಇರಪ್ಪ, ಬನ್ನಿ ಮಾತಾಡ್ರಿ ಹೋಗ್ಲಿ ಮೈಕಲ್ಲಿ. ಇಲ್ಲ ನಮ್ಮದೇ ಯಾವ್ದಾನ ಕಣದಲ್ಲಿ ಯಾವ್ದಾನ ಖಾಲಿ ಸ್ಥಳ ಇದ್ದರೆ ಹೇಳಿ, ಎಂ ಡಿ ಅವರಿಗೆ ಕೊಡಿಸ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ನಮ್ಮ ಸಂಸ್ಥೆ ಕೂಡ ಸಾಕಷ್ಟು ಒಂದು ಒಂದು ಕಾಲು ವರ್ಷ ಆಯಿತು. ಹಿಂದೆನೂ ನಾಲ್ಕು ವರ್ಷ ನಾಲ್ಕು ತಿಂಗಳು ಇದೇ ಇಲಾಖೆ ಮಂತ್ರಿ ಆಗಿದ್ದೆ. ಈಗಲೂ ಕೂಡ ಒಂದು ವರ್ಷ ನಾಲ್ಕು ತಿಂಗಳಿಂದ ಮಂತ್ರಿ ಆಗಿದ್ದೀನಿ. ನಮ್ಮ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದ ಮೇಲೆ ನೀವೆಲ್ಲ ಕೂಡ ಸಾಕಷ್ಟು ಎಷ್ಟೇ ತ್ರಾಸಾದರೂ ಕೂಡ ಜನ ಜಾಸ್ತಿ ಬಸ್ಸುಗಳಲ್ಲಿ ಪ್ರಯಾಣ ಮಾಡಿದ್ರು ಕೂಡ ಸಂಯಮದಿಂದ ವರ್ತಿಸಿ ನಮ್ಮ ಇಲಾಖೆಗೆ ಒಳ್ಳೆಯ ಹೆಸರು ತಂದಿದ್ದೀರಾ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಕೂಡ ಬಂದಿದೆ. ನಮ್ಮ ಯಾವುದಾನ ದೇಶದಲ್ಲಿ ಒಂದು ಸಂಸ್ಥೆಗೆ ಒಂದು ಪ್ರಶಸ್ತಿಗಳು ಹೆಚ್ಚು ಬಂದಿದೆ ಅಂದರೆ ಅದು ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್. ಐನೂರಕ್ಕಿಂತಲೂ ಹೆಚ್ಚು ಪ್ರಶಸ್ತಿಗಳು ಬಂದಿದೆ. ಎಷ್ಟು? ಐನೂರಕ್ಕಿಂತಲೂ ಹೆಚ್ಚು ಪ್ರಶಸ್ತಿಗಳು ನಮ್ಮ ನಾಲ್ಕು ಸಂಸ್ಥೆಗಳಿಗೆ ಬಂದಿದೆ. ಅದರಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಮುನ್ನೂರಕ್ಕಿಂತಲೂ ಹೆಚ್ಚು ಬಂದಿದೆ. ಬಿ ಎಂ ಟಿ ಸಿಗೆ ಒಂದು ನೂರು ಚಿಲ್ಲರೆ ಬಂದಿದೆ. ಉಳಿದಾಗೆ ಎನ್ ಡಬ್ಲ್ಯೂ ಎನ್ ಇಗೆ ಕಡಿಮೆ ಇದೆ. ಇದರಲ್ಲೆಲ್ಲ ಈ ಪ್ರಶಸ್ತಿಗಳೆಲ್ಲ ಬರಬೇಕಾದ್ರೆ ನಿಮ್ಮ ಶ್ರಮ ಬಹಳ ಮುಖ್ಯ ಅಲ್ವಾ? ಮತ್ತು ಇದಾದಮೇಲೆ ಉಳಿದಾಗೆ ಇನ್ನು ನಾನು ನನ್ನ ಬೇಕಾದಷ್ಟು ನನ್ನ ಸ್ಟೇಟ್ಮೆಂಟ್ಸ್ ಎಲ್ಲ ಓದಿರ್ತೀರ ನೀವು. ಹಿಂದೆ ಇದ್ದಂಥ ಸಮಸ್ಯೆಗಳು, ಈಗಿನ ಸಮಸ್ಯೆಗಳು ಎಲ್ಲ ಹೇಳಿದ್ದೀನಿ, ಅದ್ರ ಬಗ್ಗೆ ಏನು ಹೇಳಲ್ಲ. ಮೊನ್ನೆ ಕೂಡ ಬೆಂಗಳೂರಲ್ಲಿ ಟೌನ್ ಹಾಲಲ್ಲಿ ಹೇಳಿದ್ದೀನಿ, ನಿಮ್ಮ ಸಮಸ್ಯೆಗಳು ನನಗೆ ಗೊತ್ತಿದೆ, ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ. ನಮಗೇನಾಗಿದೆ ಅಂದರೆ, ನಮ್ಮ ನಾನು ಅಧಿಕಾರ ತಗೊಂಡಾಗ ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಎಷ್ಟು? ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಬಿಟ್ಟು ಹೋಗ್ಬಿಟ್ರು. ಆದ್ದರಿಂದ ನಮಗೆ ಕೈ ಕಾಲಾಡ್ದಂಗೆ ಆಗ್ಬಿಟ್ಟಿದೆ. ಆದರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ, ನಮಗೆ ಬರಬೇಕಾಗಿರ್ತಕ್ಕಂಥ ಹಣ ಬೇಗ ಬಂದರೆ ಅದನ್ನು ಮತ್ತು ನನಗೆ ಹಿಂದೆ ಕೂಡ ನಮಗೇನಂಥ ಸಮಸ್ಯೆಗಳಿರಲಿಲ್ಲ. ಇತ್ತೀಚೆಗೆ ನಮಗೇನಾಗಿತ್ತು, ಬೇರೆಯವ್ರಿಗೇನಾಗಿಲ್ಲ. ಮತ್ತು ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಮತ್ತು ನಾಲ್ಕು ವರ್ಷಗಳ ಕಾಲ ಒಂದು ಬಸ್ಸು ತೊಗೊಂಡಿರಲಿಲ್ಲ, ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ದರು. ಈಗ ನಾನು ಪ್ರಾರಂಭ ಮಾಡಿದ್ದೀನಿ. ಒಟ್ಟು ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟು ಟೋಟಲಾಗಿ ಆಗುತ್ತೆ. ಒಂದು ಅನುಕಂಪದ ಆಧಾರದ ಮೇಲೆ ಎಷ್ಟೋ ವರ್ಷಗಳಾಗಿತ್ತು ಕೆಲಸ ಕೊಟ್ಟು, ಒಂದು ಸಾವಿರ ಜನಕ್ಕಿಂತಲೂ ಕೂಡ ನಾಲ್ಕು ಕಾರ್ಪೊರೇಷನಲ್ಲಿ ಅನುಕಂಪದ ಆಧಾರದ ಮೇಲೆ ಕೆಲಸ ಕೂಡ ಕೊಟ್ಟಿದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಮತ್ತೆ ಮೊನ್ನೆ ಟೌನಲ್ಲಿ ಹೇಳಿದ್ದೀನಿ, ಪದೇ ಪದೇ ಅದನ್ನೇ ಏನು ಹೇಳೋದು ಬೇಡ ಅಂತೇಳಿ ಈ ಒಂದು ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ರಾಜ್ಯ ಮಟ್ಟದ ಒಕ್ಕೂಟದ ಎಲ್ಲ ನಾಯಕರಿಗೆ ಮತ್ತು ತಮಗೆ ಧನ್ಯವಾದಗಳನ್ನು ಹೇಳಿ, ಮತ್ತು ಮಕ್ಕಳಿಗೂ ಕೂಡ ವಿಶೇಷವಾಗಿ ಚೆನ್ನಾಗಿ ಓದಬೇಕು, ಮುಂದೆ ಒಳ್ಳೆ ಅದು ಅಧಿಕಾರಿಗಳಾಗಬೇಕು ಮತ್ತು ಈ ಸಮಾಜಕ್ಕೆ ನಿಮ್ಮ ಕೈಲಿ ಆ ಮುಂದಿಗೆ ಸಹಾಯ ಮಾಡುವಂಥ ವ್ಯಕ್ತಿಗಳಾಗಿ ನೀವೆಲ್ಲ ಕೂಡ ಚೆನ್ನಾಗಿ ಓದಿದ್ರೆ ಖಂಡಿತ ನೀವು ಬೆಳೀತೀರಾ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳಿ ನನ್ನ ಮಾತು. ಅದನ್ನು ಬಿ ಜೆ ಪಿಯವರು ಅದಕ್ಕೆ ಆ, ಮಸಾಲೆ ಹಾಕಿ ಹೇಳ್ತಾರೆ.
ಈಗ ಛಲವಾದಿ ನಾರಾಯಣಸ್ವಾಮಿ ಅವರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ, ಕಾಂಗ್ರೆಸ್ ಪಕ್ಷದಿಂದಲೇ ಈ ಥರ ಗೊಂದಲ ಸೃಷ್ಟಿಯಾಗ್ತಾ ಇದೆ, ನಮ್ಮ ಪಕ್ಷದಲ್ಲಿ ಯಾವುದು.
ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದವರೇನಪ್ಪ, ಇಲ್ಲೇ ಇದ್ದರು, ಹೌಸಿಂಗ್ ಬೋರ್ಡ್ ಮೆಂಬರ್ ಆಗಿದ್ದರು, ಚೇರ್ಮನ್ ಆಗಿದ್ದರು, ಅಖಿಲ ಭಾರತ ರಿಕ್ರೂಟ್ಮೆಂಟು ಇದಾಯಿತು, ರೈಲ್ವೆ ರಿಕ್ರೂಟ್ಮೆಂಟ್ ಚೇರ್ಮನ್ನು ಆಗಿದ್ದರು ಕಾಂಗ್ರೆಸ್ಸಲ್ಲಿ ಅವರು. ಏನೋ ಈಗ ಬಿ ಜೆ ಪಿ ಪಕ್ಷದಲ್ಲಿದ್ದಾರೆ, ವಿಪಕ್ಷ ನಾಯಕರಾಗಿದ್ದಾರೆ, ಮಾತಾಡ್ತಾರೆ.
ಈಗ ಈಗ ಸಿದ್ದರಾಮಯ್ಯ ಅವರು ಇದು ಇದಾಗ್ತಿದಿಲ್ಲ ಸರ್, ಈಗ ಈಗ ನಿಮ್ಮ ಸಿದ್ದರಾಮಯ್ಯ ಪರವಾಗಿ ಆಗುತ್ತಾ ಅದು?
ಎಲ್ಲ ಯಾವುದು
ಈಗ ಕೆ ಈಗ ಪ್ರಾಸಿಕ್ಯೂಷನ್ ಇದಾಗಿದೆ ಅಂತಾರಲ್ಲ,
ಪ್ರಾಸಿಕ್ಯೂಷನ್. ನಾನು ಕೋರ್ಟಲ್ಲಿ ಏನಾಗುತ್ತೆ ಅಂತ ನಾನು ಹೇಳೋಕ್ಕಾಗುತ್ತಾ?
ಅಲ್ಲಲ್ಲ ಅವರು
ನಾವು ಹೋರಾಟ, ಕಾನೂನು ಹೋರಾಟ ಇದ್ದೇ ಇರುತ್ತೆ.
ಹ್ಞೂ
ಆದರೆ ಅವ್ರ ಜೊತೆಲಿ ನಮ್ಮ ಎಲ್ಲ ಇಡೀ ಸಚಿವರು, ಸಚಿವ ಸಂಪುಟ, ಶಾಸಕಾಂಗ ಪಕ್ಷ, ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷ, ಆಮೇಲೆ ನಮ್ಮ ಹೈಕಮಾಂಡ್ ಎಲ್ಲ ಸಿದ್ದರಾಮಯ್ಯವ್ರ ಜೊತೆ ಇದೆ.
ಇಡೀ ನಿಮ್ಮ ಸರ್ಕಾರನೇ ಸಿದ್ದರಾಮಯ್ಯ.
Nandini, Bharat News T V, Mysuru.